ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಮುಖ್ಯಮಂತ್ರಿಗಳು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಗುಂಡ್ಲುಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಸಾಮಾನ್ಯ ವರ್ಗದ ಜನರು ವಾಸ ಮಾಡುವ ಕಾಲೋನಿ ಬಡಾವಣೆಯಲ್ಲಿ ಸಿಮೆಂಟ್ ಕಾಂಕ್ರೀಟ್ ರಸ್ತೆ ಹಾಗೂ ಚರಂಡಿ ನಿರ್ಮಾಣ ಮಾಡುವ ಕಾಮಗಾರಿ ಕೆಲಸಕ್ಕೆ ವಿಶೇಷ ಅನುದಾನ ಮೂವತ್ತೈದು ಕೋಟಿ ರೂಪಾಯಿ ಬಿಡುಗಡೆ ಮಾಡಿದ್ದಾರೆ ಎಂದು ಕ್ಷೇತ್ರದ ಶಾಸಕರಾದ ಎಚ್ ಎಂ ಗಣೇಶ್ ಪ್ರಸಾದ್ ರವರು ಹೇಳಿದರು. ಅವರು ತಾಲೂಕಿನ ಬೇಗೂರು ಗ್ರಾಮದಲ್ಲಿ ಸಾಮಾನ್ಯ ವರ್ಗದ ಜನರು ವಾಸ ಮಾಡುವ ಬಡಾವಣೆಯಲ್ಲಿ ಐವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕೆಆರ್ಡಿಸಿಎಲ್ ವತಿಯಿಂದ ಸಿಮೆಂಟ್ ಕಾಂಕ್ರೀಟ್ ರಸ್ತೆ ಹಾಗೂ ಚರಂಡಿ ನಿರ್ಮಾಣ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಬೇಗೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಜಯಮ್ಮ, ಸದಸ್ಯರಾದ ಲಕ್ಷ್ಮಿ, ಚಾಮೂಲ್ ನಿರ್ದೇಶಕ ನಂಜುಂಡ ಪ್ರಸಾದ್, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಎಚ್ ಎನ್ ಬಸವರಾಜು, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ರಮೇಶ್ ಬೇಗೂರು, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಗುರುಪ್ರಸಾದ್, ಕೆಆರ್ಡಿಸಿಎಲ್ ಎಡಬ್ಲ್ಇ ಪ್ರಸನ್ನಕುಮಾರ್, ಅಧಿಕಾರಿ ಶೇಖರ್ ಸೇರಿದಂತೆ ಗ್ರಾಮಸ್ಥರು ಹಾಜರಿದ್ದರು.
ಸೊ ಮುಖ್ಯಮಂತ್ರಿಗಳ ವಿಶೇಷ ಅನುದಾನ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಏನು ಹತ್ತು ಕೋಟಿನ ರೈನ್ ಡ್ಯಾಮೇಜ್ಗೆ ಅಂತ ಕೊಟ್ಟಿದ್ದಾರೆ. ಆ ಒಂದು ಹತ್ತು ಕೋಟಿಯಲ್ಲಿ ಇವತ್ತು ಈಗ ಇಪ್ಪತ್ತೇಳು ಗ್ರಾಮಗಳನ್ನ ನಮ್ಮ ತಾಲೂಕಿಗೆ ಸೆಲೆಕ್ಟ್ ಮಾಡಿದ್ವಿ. ಅದರಲ್ಲಿ ಬೇಗೂರು ಕೂಡ ಇವತ್ತು ಗುದ್ಲಿ ಪೂಜೆ ಮಾಡಿದ್ವಿ. ಇದಾದ ನಂತರ ಇನ್ನು ಸೋಮಳ್ಳಿ, ತೊರಳ್ಳಿ, ಮಾದಾಪಟ್ಟಣ ಮತ್ತೆ ಮರಳಾಪುರ ಕಡೆ ಇನ್ನು ನಾಲ್ಕೈದು ಊರುಗಳಲ್ಲಿ ಗುದ್ಲಿ ಪೂಜೆ ಮಾಡೋ ಕಾರ್ಯಕ್ರಮ ಇದೆ. ಜೊತೆಗೆ ಏನು ಹಿಂದೆ ಇಪ್ಪತ್ತೈದು ಕೋಟಿ ಕೊಟ್ಟಿದ್ರು, ಅದ್ರಲ್ಲಿ ಆಗಲೇ ಸುಮಾರು ಇಪ್ಪತ್ತು ಕೋಟಿಗೂ ಅದಕ್ಕೆ ಹೆಚ್ಚು ಗುದ್ಲಿ ಪೂಜೆಗಳಾಗಿದೆ. ಒಂದು ಹತ್ತು ಹನ್ನೆರಡು ಕೋಟಿವರೆಗೂ ಕೆಲಸ ಆಗಿದೆ. ಇನ್ನು ಕೆಲಸ ಅದು ನಡೀತಾ ಇದ್ದಾವೆ. ಇನ್ನೂ ಹೆಚ್ಚಿನ ಅನುದಾನ ನಿರೀಕ್ಷಿಸ್ತಿದ್ದೀವಿ. ಈ ವರ್ಷಕ್ಕೆ ಇನ್ನೂ ಹೆಚ್ಚಿನ ಅನುದಾನ ಕೊಡ್ತಾರೆ. ಆ ಅನುದಾನ ಕೊಟ್ಟಂಥ ಸಮಯದಲ್ಲಿ ಇನ್ನೊಂದು ಎರಡು ವರ್ಷದಲ್ಲೇ ಬರೋ ನಿರೀಕ್ಷೆ ಇದೆ. ಸೊ ಅದು ಬಂದಂಥ ಸಮಯದಲ್ಲಿ ಉಳಿದಿರೋ ಅಂತ ಬೇಗೂರಲ್ಲಿ ಈಗ ಉಪ್ಪಾರ ಜನಾಂಗದವ್ರದ್ದು ಒಂದು ಬೇಡಿಕೆ ಇದೆ, ಅದನ್ನು ಮಾಡೋ ಕೆಲಸ ಮಾಡ್ತೀವಿ. ಜೊತೆಗೆ ಸಮುದಾಯ ಭವನಗಳು ಎಲ್ಲೆಲ್ಲಿ ಆಗ್ಬೇಕು, ಅರ್ಧ ಆಗಿರೋಂಥ ಸಮುದಾಯ ಭವನಗಳು, ಜೊತೆಗೆ ಇನ್ನೂ ಎಷ್ಟೊಂದು ಗ್ರಾಮಗಳು ಈಗ ಆ ಮೊನ್ನೆ ಹೋದಂಥ ಸಮಯದಲ್ಲಿ ಆ ಬೆಟ್ಟಳ್ಳಿಗೆ ಬಂದು ಹಾಕಿಲ್ಲ ಅನುದಾನ ಅಂದ್ರು, ಆ, ಇಲ್ಲಿ ಅಕ್ಕಪುರಕ್ಕೆ ಹಾಕಿಲ್ಲ ಅಂದ್ರು, ಈಗ ಕಾಲ್ದೊಂಡಿಗೆ ಹಾಕಿಲ್ಲ ಅಂತಾರೆ. ಸೊ ಎಲ್ಲ ಮುಖ್ಯ ಮುಂದಿನ ಅನುದಾನದಲ್ಲಿ ಆ ಗ್ರಾಮಗಳನ್ನ ಹೆಚ್ಚುವರಿಯಾಗಿ ತಗೊಂಡ್ ಮಾಡ್ತೀವಿ. ಜೊತೆಗೆ ಬೇಗೂರು ದೊಡ್ಡ ಗ್ರಾಮ ಆಗಿರೋದ್ರಿಂದ ಭವಿಷ್ಯ ಇಲ್ಲಿಗೆ ಎಷ್ಟು ಅನುದಾನ ಕೊಟ್ಟರು ಸಾಲಕ್ಕಿಲ್ಲ. ಸೊ ಹಂಗಾಗಿ ಈಗ ಇದು ಈ ರಸ್ತೆ ಜೊತೆಗೆ ಇನ್ನು ಉಪ್ಪಾರ ಜನಾಂಗದ ಬೀದಿಗಳೇನಿದಾವೆ ಅದನ್ನ ತಗೊಂಡು ಐವತ್ತು.
ಸರ್ ಅಮೌಂಟ್ ಎಷ್ಟು ಇದು?
ಹಾಸ್ಪಿಟಲ್ ರೋಡ್ ಮಾಡಿಸಿದ್ರು, ಎಲ್ಲ ನಾವೇ ಮಾಡಿಸ್ತಿರೋದು.
ಹೌದು ಸರ್. ಈಗ ಆಲ್ರೆಡಿ ಕಾಮಗಾರಿಗಳ ಪ್ರಗತಿಯಲ್ಲಿ ಎಷ್ಟು
ಕಾಮಗಾರಿಗಳು ಪ್ರಗತಿಯಲ್ಲಿ ಒಂದು ಅರವತ್ತು ಪರ್ಸೆಂಟ್ಗಿಂತ ಜಾಸ್ತಿ ಇದೆ. ಹಿಂದಿನ ಸರ್ಕಾರದ ಯಾವುದೇ ಗುದ್ಲಿ ಪೂಜೆನೂ ನಾವು ಮಾಡ್ಲಿಕ್ಕೆ ಹೋಗಿಲ್ಲ. ಅಂತ ಒಂದು ಪರಿಸ್ಥಿತಿ ಬಂದಂತ ಸಮಯದಲ್ಲಿ ರಾಜಕೀಯದಲ್ಲಿ ನಾನು ಮುಂದುವರಿಯೋದಿಲ್ಲ. ಹಳೆ ಶಾಸಕರ ಅನುದಾನ ಯಾರನ್ನೂ ನಾನು ಗುದ್ಲಿ ಪೂಜೆ ಮಾಡಿಲ್ಲ, ಮಾಡೋ ಅಂತ ಪ್ರಮೇಯನೂ ಇಲ್ಲ ನನಗೆ.
ಹಲವಾರು ಸಮುದಾಯ ಭವನಗಳು ಅವುಗಳನ್ನ ಉದ್ಘಾಟನೆ ಮಾಡಿದ್ದಾರೆ ನಮ್ಮ ಕಾಲದಲ್ಲಾಗಿದ್ದಂಥ.
ಸಮುದಾಯ ಭವನ ಇವರು ನಮ್ಮ ತಂದೆ ಇದ್ದ ಕಾಲದಲ್ಲೇ ಮಾಡಿರೋದನ್ನೇ ಎಲ್ಲ ಹೇಳ್ಕೊಂಬಂದ್ರು. ಅಂಥದ್ರಲ್ಲಿ ನಾವು ನನ್ನ ಇವ್ರು ಕಟ್ಬಿಟ್ಟು ಇವ್ರು ಉದ್ಘಾಟನೆ ಮಾಡಿಸ್ಬೇಕಾಯ್ತು. ಈಗ ಹತ್ತಿ ಮಾರ್ಕೆಟ್ ಆರು ಕೋಟಿ ರೂಪಾಯಿಂದ ನಾನು ಕಟ್ಸಿ ಉದ್ಘಾಟನೆ ಮಾಡಿಸ್ತಂದಿಲ್ವ ಈಗ ಎರಡು ವರ್ಷದಲ್ಲಿ? ಇವರ ಐವತ್ತು ಲಕ್ಷದ ಸಮುದಾಯ ಭವನಗಳನ್ನ ಉದ್ಘಾಟನೆ ಮಾಡಕ್ಕಾಗಿದ್ಮೇಲೆ ಎಲ್ಲಿ ಇದೆ ಸ ಏನ್ ಮಾಡಿದಾರೆ ಐದು ವರ್ಷದಲ್ಲಿ ಶಾಸಕರು ಅನ್ನೋದನ್ನ, ಈ ಮಾಜಿ ಶಾಸಕರು ಅನ್ನೋದನ್ನ ಅವ್ರು ಅರ್ಥ ಮಾಡ್ಕೋಬೇಕು, ಅವ್ರ ಪಕ್ಷ ಅರ್ಥ ಮಾಡ್ಕೋಬೇಕು. ಜೊತೆಗೆ ಸಾಮಾಜಿಕ ಜಾಲತಾಣದಲ್ಲಿ ನಾನು ನಿನ್ನೆ ಮೊನ್ನೆಯಿಂದ ನೋಡ್ತಿದ್ದೀನಿ ಕೆಲವು ವಿಚಾರಗಳು. ಮೊನ್ನೆ ನಂಜನಗೂಡಲ್ಲಿ ಆಗಿದ್ದ ಘಟನೆ ಬಗ್ಗೆ ತುಂಬಾ ಚರ್ಚೆಗಳು ನಡೀತಿದೆ.
ನಂಜನಗೂಡು.
ನಾನು ಜನರ ನಾಯಕ, ಜನಕ್ಕಾಗಿರೋ ಅಂತವನು. ನಾನೇನಿಲ್ಲಿ ರಾಜಕೀಯ ಮಾಡಿ ಫೇಸ್ಬುಕ್ ದಿನ ಬೆಳಗ್ಗೆ ಎದ್ದು ಹಾಕೊಂಡು ರಾಜಕೀಯ ಮಾಡೋಷ್ಟು ಒಂದು ಹೀನಾಯ ಪರಿಸ್ಥಿತಿ ನನ್ಗಿಲ್ಲ, ಅವಶ್ಯಕತೆನೂ ಇಲ್ಲ. ಅದನ್ನೆಲ್ಲ ಅದಕ್ಕೆಲ್ಲ ನಾನು ತಲೆನೂ ಕೆಡಿಸ್ಕೊಳ್ಳಲ್ಲ, ಉತ್ತರನೂ ಕೊಡಲ್ಲ. ನಮ್ಮ ಯುವಕರೆಲ್ಲ ನಮ್ಮ ಜೊತೆ ಇದ್ದಾರೆ, ನಾವು ಜನದ ಜೊತೆ ಇದೀವಿ, ಜನರ ಕಾಂಟ್ಯಾಕ್ಟ್ ಅಲ್ಲಿ ಇದೀವಿ, ಜನ ಸಾರ್ವಜನಿಕರ ಜೊತೆ ಕನೆಕ್ಟ್ ಅಲ್ಲಿ ಇದ್ದಾರೆ. ಒಬ್ಬ ಜನಪ್ರತಿನಿಧಿಯಾಗಿ ನನ್ನ ಕರ್ತವ್ಯ ಏನೋ ಅದನ್ನ ನಿಷ್ಠೆಯಿಂದ ಮಾಡಿ ನಮ್ಮ ಜನಕ್ಕೆ ಅನ್ಯಾಯ ಆಗದ ರೀತಿಲಿ ಕ್ಷೇತ್ರನ ಡೆವಲಪ್ ಮಾಡಬೇಕು, ಕ್ಷೇತ್ರ ಶಾಂತಿಯುತವಾಗಿರ್ಬೇಕು ಅನ್ನೋ ಉದ್ದೇಶದಿಂದ ನಾವು ಎಲ್ಲಾ ತರದ ಕಾರ್ಯಕ್ರಮಗಳನ್ನ ಮಾಡ್ಕೊಂಡ್ ಬಂದಿದೀವಿ, ಮುಂದಕ್ಕೆ ಮಾಡ್ತೀವಿ. ಹೊರತು ಫೇಸ್ಬುಕ್ ಅಲ್ಲಿ ಹಾಕ್ಬಿಟ್ರೆ ಅಲ್ಲಿ ಹಾಕ್ಬಿಟ್ರೆ ನಾವು ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳ್ಳಲ್ಲ. ಅದು ಅವ್ರ ಸಣ್ಣತನ. ಮೊನ್ನೆ ಮಾಡಿರೋದು ಅಷ್ಟೇ. ಒಬ್ಬ ನಾನು ಒಬ್ಬ ವೀರಶೈವ ಸಮಾಜ ಶಾಸಕನಾಗಿದ್ದೀನಿ. ನಾನು ಅಲ್ಲಿ ನಿಂತ್ಕೊಂಡಾಗ ಭಾಷಣ ಮಾಡಿದಾಗ ಅವರು ಆ ಕಡೆಯವರೆಲ್ಲ ಇದನ್ನ ಮಾಡಿರೋದು ಭಾರಿ ದುರಾದೃಷ್ಟಕರ.
ಈಗ ಅವರು ನೀವು ಹೇಳೋ ಪ್ರಕಾರ ಈಗ ಹಿಂದೆ ಮಹದೇವ ಪ್ರಸಾದ್ ಅವರು ಹಾಗೂ ತಾ ಗೀತಾ ಮಹದೇವ ಪ್ರಸಾದ್ ಅವರ ಆಡಳಿತ ಅವಧಿಯಲ್ಲಿ ಅನು ಬಿಡುಗಡೆ ಆದಂಥ ಅನುದಾನಗಳು ಆ ಕಾಮಗಾರಿಗಳ ಕೆಲಸನ ಇವರು ಕಳೆದ ಐದು ವರ್ಷ ಆಡಳಿತ ಅವಧಿಯಲ್ಲಿ ಮಾಡಿದ್ದಾರೆ.
ಕೊಟ್ಟು ತಟ್ಟೆ ಕೊಡು.
ಆದರೆ ಇವ್ರ ಆಡಳಿತ ಅವಧಿಯಲ್ಲಿ ಮಂಜೂರಾತಿ ಆದಂಥ ಎಂಟು ಎಂಟುನೂರು ಕೋಟಿ ರೂಪಾಯಿ ನಾನು ಅನುದಾನ ತಾಲೂಕಿಗೆ ತಗೊಬಂದು ಕೆಲಸ ಮಾಡಿದ್ದೀವಿ. ಆದರೆ ನಮ್ಮ ಅನುದಾನದಲ್ಲೇ ಈಗ ಇವರು ಐದು ಎರಡೂವರೆ ವರ್ಷ ತಳ್ಳಿದ್ದಾರೆ ಅಂತ ಇವರ ಆರೋಪ.
ಸೊ ಆಮೇಲೆ ಲಾಸ್ಟ್ ಲಾಸ್ಟಲ್ಲಿ ಅವ್ರದ್ದು ಏನು ಅಮೌಂಟ್ ಬಂತು ಅದೇ ಅಮೌಂಟಲ್ಲಿ ಈ ಎರಡು ವರ್ಷ ಅವರು ಕಾಮಗಾರಿಗಳು ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ ಸರ್.
ಇರಿ ಇರಿ
ಎಲ್ಲದಕ್ಕೂ ಉತ್ತರ ಇದೆ, ನೀವು ಕೇಳ್ತೀನಿ ಅಂದ್ರೆ ಐದು ನಿಮಿಷ ಕೊಡಿ. ಮಾಡಿ ತಂದಿದ್ದು ವಿಶೇಷ ಅನುದಾನ ಪಿ ಡಬ್ಲ್ಯೂ ಡಿಗೆ ಬಂದಿದೆ, ಗುದ್ಲಿ ಪೂಜೆಗಳು ಮಾಡಿದ್ದಾರೆ, ರೋಡ್ಗಳು ಅರ್ಧಂಬರ್ಧ ಆಗಿದೆ. ಆಲತ್ತು ಇದು ಮಂಚಳ್ಳಿ ರೋಡು ಅರ್ಧ ಆಗಿತ್ತು, ದೊಡ್ಡುಂಡಿ ಚಿಕ್ಕುಂಡಿ ರೋಡ್ ದೊಡ್ಡುಂಡಿಯಿಂದ ಮುಂದಕ್ಕೆ ಅರ್ಧ ಆಗಿತ್ತು, ಆಮೇಲೆ ಅಲ್ಲಿ ಮಾ ಬಾಚಳ್ಳಿ ರೋಡ್ ಅರ್ಧ ಆಗಿದೆ. ಇವೆಲ್ಲ ಅವ್ರು ತಂದಿರೋ ಅನುದಾನನೇ. ಅದರಲ್ಲಿ ನಾನು ಬೇ ಇವ್ರ ತರ ನಾನ್ ತಂದಿರೋದು ನಾನ್ ತಂದಿರೋದು ಅಂತ ಹೇಳ್ಕೊಳ್ಳೋ ಪ್ರಮೇಯ ನನ್ಗೆ ಬೇಕಾಗಿಲ್ಲ, ಅವಶ್ಯಕತೆನೂ ಇಲ್ಲ.
ಆದ್ರೆ ಅದನ್ನ ಮುಂದುವರೆದಿದ್ರೆ ಮುಂದುವರಿಯಕ್ ಬಿಟ್ಟಿದ್ರೆ ನಾನೇನದನ್ನ ತಡೆದಿದ್ದೀನ ಅಥವಾ ಆ ಕಾಂಟ್ರಾಕ್ಟರ್ಗೆ ಬಂದು ಏನಪ್ಪ ನೀನು ಯಾಕೆ ಕೆಲಸ ಮಾಡ್ತೀಯ ಅಂತ ಏನಾರು ಕೇಳಿದಿನಾ? ಇಲ್ಲ. ಇವ್ರು ಎಂಟ್ನೂರು ಕೋಟಿ ರೂಪಾಯಿ ಎಲ್ಲಿ ತಂದಿದ್ದಾರೆ? ತಂದಿದ್ರೆ ಎಂಟ್ನೂರು ಕೋಟಿ ರೂಪಾಯಿ ಏನ್ ಮಾಡಿದಾರೆ? ಈಗ ಸಿ, ನಾನ್ ಕ್ಲೇಮ್ ಮಾಡಕ್ಕೆ ನಾನು ಏನು ಹುಚ್ಚುಚ್ಚಂಗ್ ನಾನು ಏನು ಪೆದ್ ಪೆದ್ದಂಗ್ ಕ್ಲೇಮ್ ಮಾಡ್ತಿಲ್ಲ. ನಾನು ಹೇಳ್ತಿದ್ದೀನಿ ಇಪ್ಪತ್ತೈದು ಕೋಟಿ ಆವಾಗ, ಹತ್ತು ಕೋಟಿ ಆಮೇಲೆ, ಆ ನಂತರ ಎಸ್ ಎಚ್ ಡಿ ಪಿಲಿ ಇಪ್ಪತ್ತು ಕೋಟಿ, ಆಮೇಲೆ ಈಗ ಪಿ ಡಬ್ಲ್ಯೂ ಡಿ ಹದಿನೈದು ಕೋಟಿ ಟೆಂಡರ್ ಆಗಿದೆ. ಈ ತರ ನನ್ನ ಬಾಯಲ್ಲೇ ಇದಾವೆ. ಆ, ಅಂಬೇಡ್ಕರ್ ಸ್ಕೂಲು ಬ ಬೊಮ್ಮನಹಳ್ಳಿ, ಗರಗನಹಳ್ಳಿಲಿ ಮೊರಾರ್ಜಿ ದೇಸಾಯಿ ಶಾಲೆ, ಆಮೇಲೆ ಆ, ಇದು ಎಂತದು ಆ, ಹತ್ತಿ ಮಾರ್ಕೆಟು, ಈಗ ಕೋಲ್ಡ್ ಸ್ಟೋರೇಜು, ಈ ತರ ಕೆ ಬಿ ಸಬ್ಸ್ಟೇಷನ್, ಇವೆಲ್ಲ ನಾನ್ ಮಾಡಿರೋದು, ನಾನ್ ತಂದಿದ್ದೀನಿ, ನಾನು ಹೋರಾಟ ಮಾಡಿದ್ದೀನಿ.
ಮೊರಾರ್ಜಿ.
ನಮ್ಮ ತಂದೆಯವರ ಕಾಲದಿಂದ ಅದಕ್ಕೆ ಅನುಮೋದನೆಗಳಾಗಿದ್ದು ನಾವು ತಂದಿದ್ದೀವಿ. ಇವ್ರು ಎಂಟ್ನೂರು ಕೋಟಿ ರೂಪಾಯಿ ತಂದಿರೋ ಭವಿಷ್ಯ ಗುಂಡ್ಲುಪೇಟೆ ಸಿಂಗಾಪುರ್ ತರ ಆಗಿರೋದು. ಎಂಟ್ನೂರು ಕೋಟಿ ರೂಪಾಯಿಂದು ಎಲ್ಲಿದೆ ಲೆಕ್ಕ? ಇವರು ಮುನ್ನೂರ ಎಂಬತ್ತು ಕೋಟಿ ರೂಪಾಯಿಗೆ ನೀರಾವರಿ ಕೊಟ್ಟಿದ್ರು. ಈಗ ನಾವು ಅದನ್ನ ಮುಖ್ಯ.